ನಮಸ್ಕಾರ, 9 AM big breaking ನ್ಯೂಸ್ಗೆ ಸ್ವಾಗತ. ನಾನು ಪೃಥ್ವಿರಾಜ್ ಹಾರನಹಳ್ಳಿ. ಮೈಸೂರಲ್ಲಿ auto driver ಒಬ್ಬ ಅಮಾನವೀಯವಾಗಿ ವರ್ತಿಸಿರುವಂತದ್ದು. ರಸ್ತೆ ಬದಿ ನಿಂತಿದ್ದವನ ಮೇಲೆ ಆಟೋವನ್ನ ಹರಿಸಿದ್ದಾನೆ ಚಾಲಕ. ನೆಲಕ್ಕೆ ಬಿದ್ದ ಮೇಲೂ ಕೂಡ ಮತ್ತೆ ಮತ್ತೆ ಆಟೋವನ್ನ ಹರಿಸಿದ್ದಾನೆ ಆ ಒಬ್ಬ auto driver. ಮೋಸ್ಟ್ ಪ್ರಾಬಬ್ಲಿ ಆತನ ಮೇಲೆ ದ್ವೇಷ ಇದ್ದಿದ್ದು ಇದರಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತದೆ. ಒಂದ್ಸಲಿ ಏನಾದ್ರೂ ಗುತ್ಕೊಂಡು ಹೋದ್ರೆ ಏನೋ ಅಚಾನಕ್ ಆಗಿ ಆಗಿರ್ಬೋದು ಅಥವಾ ಚಾಲಕನ ನಿಯಂತ್ರಣ ತಪ್ಪಿ ಆಗಿರ್ಬೋದು ಅಂತ ಹೇಳ್ಬೋದು. ಆದ್ರೆ ಪದೇ ಪದೇ ಹೋಗಿ ಬಂದು ಈತ ಆತನ ಮೇಲೆ ಆಟೋವನ್ನ ಹರಿಸಿರೋದನ್ನ ನೋಡ್ತಿದ್ರೆ ಈತನಿಗೂ ಮತ್ತೆ ಆತನ ಮಧ್ಯೆ ಯಾವುದೋ ದ್ವೇಷ ಇದ್ದಂತೆ ಕಾಣಿಸ್ತಾ ಇದೆ. ಮೈಸೂರಿನ ಗಾಂಧಿನಗರದ 4ನೇ ಕ್ರಾಸ್ ನಲ್ಲಿ ನಡೆದಿರುವಂತಹ ಘಟನೆ. ನೆಲಕ್ಕೆ ಬಿದ್ದು ಒದ್ದಾಡ್ತಿದ್ರು ಕೂಡ ಮತ್ತೆ ಮತ್ತೆ ಆಟೋವನ್ನ ಹರಿಸಿದ್ದಾನೆ ಚಾಲಕ. ನಿಮಗೆ ತೋರಿಸ್ತಾ ಇದೀವಿ ಆ ದೃಶ್ಯಾವಳಿಗಳನ್ನು, ನೀವು ಕೂಡ ಗಮನಿಸ್ತಾ ಇದ್ದೀರಾ. CCTVಯಲ್ಲಿ ಸೆರೆಯಾಗಿರುವಂತದ್ದು ಈ ಆಟೋ ಚಾಲಕನ ಕ್ರೂರ ವರ್ತನೆ ಸೆರೆಯಾಗಿದೆ. ಯಾವ ಕಾರಣಕ್ಕೋಸ್ಕರ ಈ ರೀತಿಯಾಗಿ ಮಾಡಿದ್ದು ಅನ್ನೋದು ಕೂಡ ಗೊತ್ತಾಗ್ಬೇಕಾಗಿದೆ. ಮುಖದ ಮೇಲೇನೆ ಹರಿಸಿದ್ದಾನೆ. ಹಾಗೆ ಆಟೋದ ಒಳಗಡೆನೂ ಒಬ್ರು ಕೂತಿದ್ದಾರೆ, ನೀವು ಗಮನಿಸಬಹುದಲ್ಲಿ. ನಿಮಗೆ ತೋರಿಸ್ತಾ ಇದೀವಿ ದೃಶ್ಯಾವಳಿಗಳಲ್ಲಿ. ಆತ ಸಾಯ್ಲಿ ಅನ್ನುವ ದೃಷ್ಟಿಯಲ್ಲೇ ಈ ರೀತಿಯಾಗಿ ಮಾಡಿರುವಂತದ್ದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ನೀವು ಕೂಡ ಗಮನಿಸ್ತಾ ಇದ್ದೀರಾ. ಆಟೋದ ಒಳಗಡೆ ಪ್ರಯಾಣಿಕನು ಅಥವಾ ಅವರಿಬ್ರು ಕೂಡ ಸೇರ್ಕೊಂಡು ಈ ಒಂದು ಕೃತ್ಯವನ್ನ ಮಾಡಿರುವ ರೀತಿನೇ ಅದು ಗೊತ್ತಾಗ್ತಾ ಇರುವಂತದ್ದು ನೋಡ್ತಾ ಇದ್ದೀರಾ ನೀವು ಕೂಡ ದೃಶ್ಯಾವಳಿಗಳಲ್ಲಿ, ಯಾವ ರೀತಿಯಾಗಿ ಆತ ಕ್ರೂರತನವನ್ನ ಪ್ರದರ್ಶನ ಮಾಡಿದ್ದಾನೆ ಅಂತ. ಇದ್ರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಮೈಸೂರಿನ ಪ್ರತಿನಿಧಿ ಪುಟ್ಟಪ್ಪ, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಪುಟ್ಟಪ್ಪ, ಗಮನಿಸ್ತಾ ಇದ್ವಿ ಆ ದೃಶ್ಯಾವಳಿಗಳನ್ನ. ಮೋಸ್ಟ್ ಪ್ರಾಬಬ್ಲಿ ಆ ವ್ಯಕ್ತಿ ಆ ಆಟೋದವನಿಗೆ ಗೊತ್ತಿದ್ದಾನೆ ಅಂತ ಕಾಣಿಸುತ್ತೆ. ಯಾವುದೋ ದ್ವೇಷದ ಹಿನ್ನೆಲೆಯಲ್ಲೇ ಈ ಒಂದು ಘಟನೆ ನಡೆದಿರುವ ರೀತಿ ಕಾಣಿಸ್ತಾ ಇದೆ.
ಹೌದು ಪೃಥ್ವಿರಾಜ್, ಇದು ಉದ್ದೇಶಪೂರ್ವಕವಾಗಿ ನಡೆದಿರುವಂತಹ ಘಟನೆ ಅನ್ನೋದು ಈಗ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಪೊಲೀಸರು ಆಟೋ ಚಾಲಕ ಮತ್ತು ಆಟೋವನ್ನ ಈಗ ಸರ್ಚ್ ಮಾಡ್ತಾ ಇದ್ದಾರೆ. ನಿನ್ನೆ ಗಾಂಧಿನಗರದ 4ನೇ ಕ್ರಾಸ್ ನಲ್ಲಿ ನಡೆದಿರುವಂತಹ ಈ ಒಂದು ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ಯಾಕಂದ್ರೆ ಅಲ್ಲಿ CCTV footage ಇದ್ದು ಯಾರೂ ಸಹ ಗಮನಿಸಿರ್ಲಿಲ್ಲ. ಅದರಲ್ಲಿ ಇದ್ದಂತ ಮನೆಯ ಮಾಲೀಕರೊಬ್ರು ಅವರ CCTV footage ಗಳನ್ನ ಪರಿಶೀಲನೆ ಮಾಡುವಂತ ಸಂದರ್ಭದಲ್ಲಿ ಈ ಒಂದು ಅಮಾನವೀಯವಾದಂತ ಘಟನೆ ಬೆಳಕಿಗೆ ಬಂದಿದೆ. auto driver ಒಬ್ಬ ನಿರ್ಗತಿಕನೊಬ್ಬನಿಗೆ ಡಿಕ್ಕಿ ಹೊಡೆದು ಮೊದಲು ಅವನ ತಲೆಯ ಭಾಗಕ್ಕೆ ಹರಿಸ್ಕೊಂಡು ಹೋಗ್ತಾನೆ. ಅದಾದ ನಂತರ ಒಂದು ನಿಮಿಷ ಬಿಟ್ಟು ಮತ್ತೆ ಆಟೋವನ್ನ ವಾಪಸ್ ತಿರುಗಿಸ್ಕೊಂಡು ಬಂದು ಅದೇ ಮಲಗಿದ್ದಂತ ನಿರ್ಗತಿಕನ ಮೇಲೆ ಮತ್ತೆ ಹತ್ತಿಸ್ಕೊಂಡು ವಾಪಸ್ ಹೋಗ್ತಾನೆ. ಇದನ್ನ ನೋಡಿದ್ರೆ ಉದ್ದೇಶಪೂರ್ವಕವಾಗಿ ಆತನ ಮೇಲೆ ಹಲ್ಲೆ ಅಥವಾ
ಆ ವ್ಯಕ್ತಿ ಬದುಕಿದಾನ ಪುಟ್ಟಪ್ಪ? ಆ ವ್ಯಕ್ತಿ ಬದುಕಿದಾನ?
ಪೃಥ್ವಿರಾಜ್ ಆತ ಸದ್ಯಕ್ಕೆ ಬದುಕಿದ್ದಾರೆ. ಅವ್ರನ್ನ ಮೈಸೂರಿನ KR ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಸಹ ಕೊಡ್ಲಾಗ್ತದೆ. ಆದ್ರೆ ವೈದ್ಯರು 24 ಗಂಟೆಗಳ ಕಾಲ ಅವರ ಆರೋಗ್ಯ ಪರಿಸ್ಥಿತಿಯ ಬಗ್ಗೆ ಯಾವುದೇ ರೀತಿಯಾದಂತ ಮಾಹಿತಿಯನ್ನ ನೀಡೋದಕ್ಕಾಗೋದಿಲ್ಲ ಅನ್ನೋ ಮಾಹಿತಿಯನ್ನ ನೀಡಿದ್ದಾರೆ. ಸದ್ಯಕ್ಕೆ ಈಗ ಆಟೋ ಚಾಲಕನಿಗಾಗಿ ಪೊಲೀಸರು ಬಲೆ ಬೀಸಿದ್ದಾರೆ. ಮೈಸೂರಿನ NR police ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣವೂ ಸಹ ದಾಖಲಾಗಿದೆ Prithviraj.
Okay, thank you Puttappa ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
hassanದಲ್ಲಿ ನಿವೃತ್ತ ಸೈನಿಕ ರೌಡಿಸಂ ಅನ್ನ ತೋರಿಸಿದ್ದಾನೆ. ಪತ್ನಿ ಜೊತೆ ಸೇರ್ಕೊಂಡು ಮಚ್ಚಿನಿಂದ ಮಾರಣಾಂತಿಕ ಹಲ್ಲೆಯನ್ನ ಮಾಡಿರುವಂತದ್ದು CCTVಯಲ್ಲಿ ಸೆರೆಯಾಗಿದೆ ಹಲ್ಲೆಯ ದೃಶ್ಯಾವಳಿ. hassanದಲ್ಲಿ ನಿವೃತ್ತ ಸೈನಿಕನೊಬ್ಬ ಈ ರೀತಿಯಾಗಿ ಪತ್ನಿ ಜೊತೆ ಸೇರ್ಕೊಂಡು ಮಚ್ಚಿನಿಂದ ಮಾರಣಾಂತಿಕವಾಗಿ ಹಲ್ಲೆಯನ್ನ ಮಾಡಿರುವಂತಹ ದೃಶ್ಯಾವಳಿಗಳು CCTVಯಲ್ಲಿ ಸೆರೆಯಾಗಿದೆ. hassan ಜಿಲ್ಲೆ ಚನ್ನರಾಯಪಟ್ಟಣದ ಹಿರೇಸಾವಿಯಲ್ಲಿ ಈ ಒಂದು ಘಟನೆ ನಡೆದಿರುವಂತದ್ದು. ರವಿ ಹಾಗೂ ವಿನೋದ ದಂಪತಿ ಮೇಲೆ ಹಲ್ಲೆಯನ್ನ ಮಾಡಲಾಗಿದೆ. ರವಿ ಮತ್ತು ವಿನೋದ ದಂಪತಿ ಮೇಲೆ ಹಲ್ಲೆಯನ್ನ ಮಾಡಲಾಗಿರುವಂತದ್ದು. ನಿವೃತ್ತ ಸೈನಿಕ ಚಂದ್ರಮೂರ್ತಿ ಪತ್ನಿ ಲತಾರಿಂದ ಹಲ್ಲೆಯನ್ನ ಮಾಡಲಾಗಿರುವಂತದ್ದು. ಆ ನಿವೃತ್ತ ಸೈನಿಕನ ಜೊತೆಗೆ ಆತನ ಹೆಂಡತಿ ಬೇರೆ ಸೇರ್ಕೊಂಡು ಹಲ್ಲೆಯನ್ನ ಮಾಡಿದ್ದಾರಂತೆ. ಗಂಭೀರವಾಗಿ ಗಾಯಗೊಂಡಿರುವಂತ ರವಿ ಮತ್ತೆ ವಿನೋದ ನಿಮ್ಗೆ ತೋರಿಸ್ತಾ ಇದೀವಿ ದೃಶ್ಯಾವಳಿಗಳಲ್ಲಿ. ಇಲ್ಲಿ ಕಟ್ಟಿಗೆ ಹಾಕುವ ಹಾಗೂ ದನ ಕಟ್ಟುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗಲಾಟೆ ಆಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಲಭ್ಯವಾಗ್ತಾ ಇದೆ. ಪಕ್ಕದ ಜಮೀನಲ್ಲಿ ಕಟ್ಟಿಗೆ ಹಾಕುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗಲಾಟೆ ಶುರುವಾಗಿರುವಂತದ್ದು. ಆ ದೃಶ್ಯಾವಳಿಗಳನ್ನು ನೀವು ಕೂಡ ಗಮನಿಸ್ತಾ ಇದ್ದೀರಾ.
ಮುಂಚೆ ಕೂಡ ಬರೋಗಳು ಆಗಿದೆ. ನನಗೆ ಯಾವ್ದೋ ಗೊತ್ತಿಲ್ಲ ಕಣ, ನೀನು ಯಾವಾಗ ತಗೊಂಡಿದ್ದೆ ಬಿಟ್ಟಿದ್ದೋ ಗೊತ್ತಿಲ್ಲ ನನಗೆ. ನಿನಗೆ 1 ಎಕರೆ ಮಾತ್ರ ಆಯಿತು, ಅದು ಮಾಡಿಸ್ಕೊಂಬ ಅಷ್ಟೇ. ನನಗೆ ಯಾವ ಬೇಕಾದ್ರೂ ತಗೋ.
ಇದ್ರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ hassanದ ಪ್ರತಿನಿಧಿ ಅಶೋಕ್, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಅಶೋಕ್, ಹಲ್ಲೆ ಯಾವ ರೀತಿಯಾಗಿ ಭೀಕರತೆಯಿಂದ ಕೂಡಿತ್ತು ಅನ್ನೋದನ್ನ ಗಮನಿಸ್ತಾ ಇದ್ವಿ. ಆ ದಂಪತಿ ಹೇಗಿದ್ದಾರೆ? ನಾ ಸೈನಿಕ ಮತ್ತೆ ಆತನ ಪತ್ನಿಯನ್ನ, ಅಂದ್ರೆ ನಿವೃತ್ತ ಸೈನಿಕ ಮತ್ತೆ ಆತನ ಪತ್ನಿಯನ್ನ ಅರೆಸ್ಟ್ ಮಾಡಿದಾರೆ ಪೊಲೀಸರು.
ಹೌದು ಪೃಥ್ವಿರಾಜ್, ಏನಂದ್ರೆ ಏನು ನಿವೃತ್ತ ಸೈನಿಕ ಚಂದ್ರಮೂರ್ತಿ ಮತ್ತು ಪತ್ನಿ ಲತಾರನ್ನ ಈಗಾಗಲೇ ಪೊಲೀಸರು ವಶಕ್ಕೆ ಪಡೆದು ಬೆಳಗ್ಗೆ ಇದು ಅವರ ವಿರುದ್ಧ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ. ಜೊತೆಗೆ ಈಗ ಏನು ಈ ಕಟ್ಟಿಗೆ ಮನೆಯ ಪಕ್ಕದಲ್ಲಿದ್ದಂತಹ ಜಮೀನಿಗೆ ಕಟ್ಟಿಗೆ ಹಾಕುವಂತ ಮತ್ತು ದನ ಕಟ್ಟುವಂತ ವಿಚಾರಕ್ಕೆ ಒಂದ್ ರೀತಿ ಒಂದು ಕ್ಷುಲ್ಲಕ ಕಾರಣ ಇದು. ಈ ಕಾರಣಕ್ಕೆ ಇವ್ರ ನಡುವೆ ಆಗಿಂದಾಗೆ ಗಲಾಟೆ ನಡೀತಾ ಇರುತ್ತೆ. ಕಳೆದ 1-2 ವರ್ಷಗಳಿಂದಲೂ ಕೂಡ ಈ ವಿಚಾರಕ್ಕೆ ಆಗಿಂದಾಗೆ ಗಲಾಟೆ ನಡೀತಾ ಇರುತ್ತೆ. ಜೊತೆಗೆ ಗ್ರಾಮದಲ್ಲೂ ಕೂಡ ರಾಜಿ ಪಂಚಾಯಿತಿಯನ್ನ ಮಾಡಿರ್ತಾರೆ. ಆದ್ರೂ ಕೂಡ ಒಪ್ಪದಂತ ಏನು ಈ ಮಾಜಿ ಸೈನಿಕ ಚಂದ್ರಮೂರ್ತಿ ಹಾಗೂ ಪತ್ನಿ ಲತಾ ಅವರು ಅವರ ಪಕ್ಕದ ಜಮೀನವ್ರ ಮೇಲೆ ಏನು ಗಲಾಟೆಯನ್ನ ಮಾಡ್ತಾರೆ. ಕಳೆದ ಒಂದು ವಾರದಿಂದಲೂ ಕೂಡ ನಿರಂತರವಾಗಿ ಗಲಾಟೆ ಆಗ್ತಾ ಇರುತ್ತೆ. ಜೊತೆಗೆ ನಿನ್ನೆ ಇಬ್ರು ಕೂಡ ಮಾತಿಗೆ ಪರಸ್ಪರ ಮಾತಿನ ಚಕಮಕಿ ನಡೆದು ಅವ್ರ ಮೇಲೆ ಗಂಡ ಹೆಂಡತಿ ಇಬ್ರು ಕೂಡ ಹಲ್ಲೆಯನ್ನ ಮಾಡ್ತಾರೆ. ಹಲ್ಲೆ ದೃಶ್ಯ ಕೂಡ ಸಿಸಿ ಕ್ಯಾಮ್ರಾದಲ್ಲಿ ಸೆರೆಯಾಗಿರುವಂತದ್ದು ಒಂದ್ ರೀತಿ ಭಯಾನಕವಾಗಿರುವಂತದ್ದು. ಹೆಂಡತಿ ದೊಣ್ಣೆಯಿಂದ ಅವ್ರ ಮೇಲೆ, ಆ ದಂಪತಿ ಮೇಲೆ ಹಲ್ಲೆಯನ್ನ ಮಾಡಿದ್ರೆ, ಈತ ಮಾಜಿ ಸೈನಿಕ ಚಂದ್ರಕಾಂತ್ ಏನಿದ್ರೆ ಇವರು ಚಂದ್ರಮೂರ್ತಿ ಇವರು ಮಚ್ಚಿನಿಂದ ಹಲ್ಲೆಯನ್ನ ಮಾಡಿದ್ದಾರೆ. ಹಲ್ಲೆ ಮಾಡಿರುವಂತಹ ದೃಶ್ಯ ಕೂಡ ಏನು ಪಕ್ಕದ ಮನೆಯಲ್ಲಿದ್ದಂತಹ ಸಿಸಿ ಕ್ಯಾಮ್ರಾದಲ್ಲಿ ಸೆರೆಯಾಗಿದೆ. ಸದ್ಯಕ್ಕೆ ಪೊಲೀಸರು ಸ್ಥಳಕ್ಕೆ ಭೇಟಿಯನ್ನು ನೀಡಿ ನಿನ್ನೆನೆ ಮಹಜರನ್ನ ಮಾಡಿದ್ರು. ಜೊತೆಗೆ ಈಗ ಅವರಿಬ್ಬರನ್ನು ಕೂಡ ಬಂಧಿಸಿದ್ದಾರೆ. ಜೊತೆಗೆ ಇದ್ರಲ್ಲಿ ಏನಾದ್ರು ಬೇರೆ ಆರೋಪಿಗಳೇನಾದ್ರು ಅಥವಾ ಇವ್ರ ಸಂಬಂಧಿಕರು ಅಥವಾ ಬೇರೆ ಯಾರಾದ್ರು ಭಾಗಿಯಾಗಿದ್ದಾರೆ ಅನ್ನುವಂಥದ್ದನ್ನು ಕೂಡ ಸಂಪೂರ್ಣವಾಗಿ ತನಿಖೆಯನ್ನ ಮಾಡ್ತಿದ್ದಾರೆ. ಇದೊಂದು ಒಂದ್ ರೀತಿ ಕ್ಷುಲ್ಲಕ ಕಾರಣಕ್ಕೆ ಇವ್ರ ಮೇಲೆ ಏನು ಹಲ್ಲೆ ನಡೆದಿರುವಂತದ್ದು. ಸದ್ಯಕ್ಕೆ ಇವರು ಗಾಯಾಳುಗಳು hassanದ ಹಿಮ್ಸ್ ಆಸ್ಪತ್ರೆ ಚಿಕಿತ್ಸೆಯನ್ನ ಪಡಿತಿದ್ದಾರೆ. ಜೊತೆಗೆ ಘಟನೆ ಸಂಬಂಧಪಟ್ಟಂತೆ ಹಿರಿಸಾವೆ ಪೊಲೀಸ್ ಸ್ಟೇಷನ್ ಅಲ್ಲೂ ಕೂಡ ಪ್ರಕರಣ ದಾಖಲಾಗಿದೆ. Prithviraj.
Okay, thank you Ashok ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.